ಒಂದು ಚಾನೆಲ್ ಮೇಲೆ ನಟ ಯಶ್ಗೆ ಭಾರಿ ಸಿಟ್ಟಿದೆ. ಯಾಕ್ ಗೊತ್ತಾ? ಕಾರಣ ಮುಂದಕ್ಕೆ ಗೊತ್ತಾಗತ್ತೆ. IT ವಿಚಾರಣೆ ಮುಗಿಸಿದ್ಮೇಲೆ ಯಶ್ ಹೇಳಿದ್ದು ಹೀಗೆ. ಕಳೆದ ವಾರವಷ್ಟೇ ರಾಕಿಂಗ್ ಸ್ಟಾರ್ ಯಶ್ ಸೇರಿದಂತೆ ಕನ್ನಡದ ಟಾಪ್ ನಟರು ಹಾಗೆ ನಿರ್ಮಾಪಕರ ಮನೆ ಮೇಲೆ ಆದಾಯ ತೆರಿಗೆ ಅಧಿಕಾರಿಗಳು ದಾಳಿ ಮಾಡಿದ್ರು. ಸತತ 3 ದಿನಗಳ ಕಾಲ ಯಶ್ ಮನೆಯಲ್ಲಿ IT ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಸಾಲದಕ್ಕೆ ಯಶ್ ಪತ್ನಿ ರಾಧಿಕಾ ಪಂಡಿತ್ ಮನೇಲೂ ಕೂಡ ಶೋಧ ನಡೆದಿತ್ತು. ಇಷ್ಟೆಲ್ಲ ಆದ್ಮೇಲೆ ನಿನ್ನೆ ವಿಚಾರಣೆಗೋಸ್ಕರ ತಾಯಿ ಪುಷ್ಪಾ ಜೊತೆಗೆ ಯಶ್ IT ಕಚೇರಿಗೆ ಬಂದಿದ್ರು. ವಿಚಾರಣೆ ಆದ್ಮೇಲೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡೋ ಟೈಮ್ನಲ್ಲಿ ಯಶ್ ಕೊಂಚ ಬೇಜಾರ್ ಮಾಡ್ಕೊಂಡಿದ್ರು. ಒಂದು ಚಾನೆಲ್ ಮೇಲೆ ಸೆಟ್ ಮಾಡ್ಕೊಂಡ್ರು. ಒಂದ್ ಚಾನೆಲ್ ಮಾತ್ರ ಗಾಸಿಪ್ಗಳನ್ನ ಹಬ್ಬಿಸ್ತಾ ಇದೆ. ಈ ಗಾಸಿಪ್ಗಳಿಗೆಲ್ಲ ನಾನು ಉತ್ತರ ಕೊಡೋದಿಲ್ಲ ಅಂತ ಯಶ್ ಹೇಳ್ತಾರೆ. ಒಂದು ಮಾಧ್ಯಮ, ಒಂದು ಪರ್ಟಿಕ್ಯುಲರ್ ಚಾನೆಲ್ ಮಾತ್ರ ಗಾಸಿಪ್ ಅನ್ನ ಹಬ್ಬಿಸ್ತಿದೆ. ಅದು ಯಾವುದು ಅಂತ ಜನರಿಗೆ ಗೊತ್ತು. ಮಿಕ್ಕಿದವರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ IT ವಿಚಾರಣೆ ನಡೆದ ಮೇಲೆ ಯಶ್ ಈ ರೀತಿ ಹೇಳ್ತಾರೆ. ಯಾವ ಮಾಧ್ಯಮ ಲೋಗೋ ಮುಟ್ಟಿ ಹೇಳಿ ಅಂತ ಮಾಧ್ಯಮದವರು ಒತ್ತಿ ಒತ್ತಿ ಕೇಳಿದಾಗ ಅದು ಜನರಿಗೆ ಗೊತ್ತಾಗತ್ತೆ, ನಾನ್ ಯಾಕೆ ಹೇಳ್ಬೇಕು ಅಂತ ಯಶ್ ಹೇಳ್ತಾರೆ. ಯಶ್ ಮನೇಲಿ ಎಷ್ಟ್ ಕೋಟಿ ಸಿಕ್ಕಿದೆ ಅಂತ ಆದಾಯ ತೆರಿಗೆ ಅಧಿಕಾರಿಗಳು ಹೇಳಿದಾರ, ಮತ್ತೆ ಯಾಕೆ ಬರ್ಬೇಕದು? ನಿನ್ನೆ ನ್ಯೂಸ್ನಲ್ಲೂ ಅಷ್ಟೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಮಾಜದಲ್ಲಿ ಮಾಧ್ಯಮಗಳ ಕಣ್ತಪ್ಸಿ ಏನೂ ಮಾಡೋಕೆ ಸಾಧ್ಯವಿಲ್ಲ ಅಂತ ಯಶ್ ಹೇಳ್ತಾರೆ. ಇನ್ನು ವೈಯಕ್ತಿಕ ದ್ವೇಷಗಳನ್ನ ಇಟ್ಕೋಬಾರ್ದು. ನನಗೆ ಯಾರ ಮೇಲೂ ವೈಯಕ್ತಿಕ ದ್ವೇಷ ಇಲ್ಲ. ಯಶ್ ವಿಚಾರಣೆಗೆ ಬರ್ಲಿಲ್ಲ, ಶೂಟಿಂಗ್ ನಲ್ಲಿದ್ದಾರೆ ಅಂತೆಲ್ಲ ಸುದ್ದಿ ಬಂತು. ನಾನ್ ಶೂಟಿಂಗ್ ಮಾಡ್ತಿಲ್ಲ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು, ಹೀಗೆಲ್ಲ ಸುಳ್ಳು ಸುದ್ದಿ ಹರಡಿಸಬಾರ್ದು ಅಂತ ಯಶ್ ಗರಂ ಆಗಿ ಹೇಳ್ತಾರೆ. ಇನ್ನು ಆದಾಯದ ಬಗ್ಗೆ ಪ್ರಶ್ನೆ ಮಾಡಿದ್ರು, ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ, ಗಾಸಿಪ್ಗಳಿಗೆಲ್ಲ ನಾನು ಉತ್ತರ ಕೊಡೋದಿಲ್ಲ ಅಂತ ಕೂಡ ಯಶ್ ಖಡಕ್ಕಾಗಿ ಹೇಳ್ತಾರೆ. ನನಗೆ 15-16 ಕೋಟಿ ಸಾಲ ಇದೆ, Tax ಕಟ್ಟದೇ ಇದ್ರೆ ಇಷ್ಟೊಂದು ಲೋನ್ ಕೊಡ್ತಾರಾ? ದಯವಿಟ್ಟು ಇದನ್ನ ಯೋಚನೆ ಮಾಡಿ, ಗಾಸಿಪ್ಗಳನ್ನ ಹಬ್ಬಿಸ್ಬೇಡಿ. ಸಾರ್ವಜನಿಕ ವ್ಯಕ್ತಿ ಅಂದ ತಕ್ಷಣ ತೇಜೋವಧೆ ಮಾಡ್ಕೊಂಡಿದ್ರೆ ನೋಡ್ಕೊಂಡ್ ನಾನಂತೂ ಸುಮ್ನಿರಲ್ಲ ಅಂತ ಗುಡುಗಿದ್ದಾರೆ ನಟ ಯಶ್. ಇಷ್ಟೆಲ್ಲ ನಟ ಯಶ್ ಹೇಳ್ತಾ ಇದ್ರು ಮಾಧ್ಯಮದ ಒಬ್ಬ ವರದಿಗಾರ ಮಾತ್ರ ಒತ್ತಿ ಒತ್ತಿ 20 ಸರಿ ಯಶ್ನ ಪ್ರಶ್ನೆ ಮಾಡ್ತಾನೆ ಇದ್ರು. ಆ ಮಾಧ್ಯಮ ಯಾವುದು ಅಂತ ಹೇಳಿ ಮಾತಿಗ್ ಮುಂಚೆ ಒಂದು ಮಾಧ್ಯಮ ಒಂದು ಮಾಧ್ಯಮ ಅಂತಿರಲ್ಲ, ಆ ಮಾಧ್ಯಮದ ಹೆಸರೇಳಿ ನೋಡೋಣ ಅಂತ ಸವಾಲ್ ಹಾಕ್ತಾರೆ. ಕೊನೆಗೂ ಯಶ್ ಹೇಳ್ತಾರೆ, ಟೈಮ್ ಬರುತ್ತೆ ಕಂದ, ಅವಾಗ ಉತ್ತರ ಕೊಡ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾರೆ. ಒಟ್ಟಾರೆ ಯಶ್ ಹೇಳಿದ ರೀತಿ ಅವರ ತೇಜೋವಧೆ ಮಾಡಲಾಗ್ತಾ ಇದ್ಯಾ? ಈ IT ವಿಚಾರಣೆಯನ್ನ ಇಟ್ಕೊಂಡೇನೆ ಯಶ್ ಅವರ ತೇಜೋವಧೆ ನಡೆಸಲಾಗ್ತಿದ್ಯಾ ಅನ್ನೋ ಒಂದು ಗುಮಾನಿ ಕೂಡ ಎಲ್ಲಾ ಕಡೆ ಹರಡ್ತಿದೆ. ಸೊ ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನಮಗ್ ತಿಳಿಸಿ.